ಜೈ ಶ್ರೀರಾಮ್! बोलो भारत माता की! वंदे वंदे मातरम, मातरम,
वंदे
मातरम, मातरम!
बोलो भारत माता के जय! श्रीराम जय! श्रीराम जय! श्रीराम!
ದೂರ ಈ ಕಡೆ ಬನ್ನಿ, ಟೋಪಿಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್! बोलो भारत माता के! ಅರ್ಜುನ ಧ್ವಜ ಸ್ತಂಭಕ್ಕೆ! ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್! ಅರ್ಜುನ ಸ್ತಂಭಕ್ಕೆ, ಹನುಮ ಧ್ವಜಕ್ಕೆ, ಎಚ್ ಡಿ ಕುಮಾರಸ್ವಾಮಿ ಕಿ,
ನರೇಂದ್ರ ಮೋದಿ ಜಿ ಕೆ, ಕುಮಾರಣ್ಣ ಕೆ, ಯಡಿಯೂರಪ್ಪ ಜಿ ಕೆ.
ಜೈ ಜೆಡಿಎಸ್, ಜೈ ಜೆಡಿಎಸ್, ಜೈ ಬಿಜೆಪಿ, ಜೈ ಬಿಜೆಪಿ, ಜೈ ಕುಮಾರಣ್ಣ, ಜೈ ಕುಮಾರಣ್ಣ, ಜೈ ಕುಮಾರಣ್ಣ, ಜೈ ಮೋದಿಜಿ, ಜೈ ಮೋದಿಜಿ! बोलो भारत माता के, बोलो भारत माता के! ಜೆಡಿಎಸ್ ಪಾರ್ಟಿ ಕೆ, ಜೆಡಿಎಸ್ ಪಾರ್ಟಿ ಕೆ, ಬಿಜೆಪಿ.
ಭಾರತ್ ಮಾತಾ ಕಿ! ನರೇಂದ್ರ ಮೋದಿ, ದೇವೇಗೌಡ ಅಪ್ಪಾಜಿ ಕಿ, ಕುಮಾರಣ್ಣ ಕಿ, ಯಡಿಯೂರಪ್ಪಾಜಿ ಕಿ! ಬಂಧುಗಳೇ, ತಾವೆಲ್ಲ ಸೇರಿದಿರಿ. ನಮ್ಮ ಕೆರಗೋಡು ಹೋಬಳಿ ಮಟ್ಟದ ಎಲ್ಲ ಎರಡೂ ಪಕ್ಷದ ಬಂಧು ಬಾಂಧವರು, ನಾಯಕರು ಎಲ್ಲರೂ ಸೇರಿದಿರಿ. ನಮ್ಮೆಲ್ಲರ ಉದ್ದೇಶ ನಮ್ಮ ರೈತರ ಸ್ವಾಭಿಮಾನ ಕುಮಾರಣ್ಣ. ಇವತ್ತು ತಮಗೆಲ್ಲ ಗೊತ್ತು. ದೇವೇಗೌಡ ಅಪ್ಪಾಜಿ ಕಿ, ಕುಮಾರಣ್ಣ ಕಿ, ಯಡಿಯೂರಪ್ಪಾಜಿ ಕಿ! ಬಂಧುಗಳೇ, ತಾವೆಲ್ಲ ಸೇರಿದಿರಿ. ನಮ್ಮ ಕೆರಗೋಡು ಹೋಬಳಿ ಮಟ್ಟದ ಎಲ್ಲ ಎರಡೂ ಪಕ್ಷದ ಬಂಧು ಬಾಂಧವರು, ನಾಯಕರು ಎಲ್ಲರೂ ಸೇರಿದಿರಿ. ನಮ್ಮೆಲ್ಲರ ಉದ್ದೇಶ ನಮ್ಮ ರೈತರ ಸ್ವಾಭಿಮಾನ ಕುಮಾರಣ್ಣ. ಇವತ್ತು ತಮಗೆಲ್ಲ ಗೊತ್ತು. ಭಾರತ್ ಮಾತಾ ಕಿ! ನರೇಂದ್ರ ಮೋದಿ.
ಮಂದಿರ ಅಕ್ಕ ತಂಗಿರೇ, ಹಾಗೆ ವೇದಿಕೆ ಮೇಲಿರುವ ಎಲ್ಲ ಜನತಾ ಪಕ್ಷ, ಜನತಾ ದಳದ ಮುಖಂಡರುಗಳೇ, ಇವತ್ತು 26ನೇ ತಾರೀಕು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಈ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಿ ಪ್ರಧಾನಿಗಳ ದೇವೇಗೌಡರ ಮಗ ಕುಮಾರಸ್ವಾಮಿ ಅವರು ಇವತ್ತು ನಮ್ಮ ಮಂಡ್ಯಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಿಂತಿದ್ದಾರೆ. ಇದು ನಮ್ಮ ಭಾಗ್ಯ ಅಂತ ನಾವು ತಿಳ್ಕೋಬೇಕು ಖಂಡಿತ. ಮಂಡ್ಯ ಜನ, ಮಂಡ್ಯ ಜಿಲ್ಲೆಗೆ ಇಂಥ ಅವಕಾಶ ಎಷ್ಟೋ ವರ್ಷಗಳಿಗೆ, 1000 ವರ್ಷಕ್ಕೋ 500 ವರ್ಷಕ್ಕೋ ಸಿಗೋ ಒಂದು ಅವಕಾಶಗಳು ಇವೆಲ್ಲ. ಆ ಥರದಲ್ಲಿ ಯಾವತ್ತು ಹಿಂದೆ ಏನು ಈ ಮಂಡ್ಯ ಜಿಲ್ಲೆಗೆ ಒಡೆಯರು ಮಾಡಿದ್ರು, ಆ ಥರ ಇವತ್ತು ನಮ್ಮ ಜಿಲ್ಲೆಗೆ ಒಂದು ಕನ್ಸು ಕಾಣುವಂಥ ಒಂದು ಇದಾಗಿದೆ. ಅವರು ಬೇರೆ ಇಲ್ಲ, 90 ಅಡಿ ಇದ್ರು ಕೂಡ ಇನ್ನೂ 2 ಕಟ್ ನೀರು ಕೊಡ್ಬೋದಿತ್ತು ಮಾರ್ಚ್ವರೆಗೂ. ಈ ಲೋಕಸಭಾ ಚುನಾವಣೆಯ ವಿಚಾರದಲ್ಲಿ ಈ ಇಂಡಿಯಾ ಒಂದು ಮೈತ್ರಿ ತಮಿಳುನಾಡನ್ನ ಹೋಲಿಸ್ಕೊಳ್ಳೋಕೆ ಮತ್ತು ಇಲ್ಲಿ ಒಬ್ಬ ಅಭ್ಯರ್ಥಿ ಕಾಂಟ್ರಾಕ್ಟರ್ ಪಾಪ ಅವ್ರಿಗೇನು ಇನ್ನೇನು ಮಾಡೋದಕ್ಕೆ ನೀನೇ ನಿಂತ್ಕೊಳ್ಳಪ್ಪ, ಬೇರೆ ತಗೊಂಡು 300 ಕೋಟಿ 400 ಕೋಟಿ ನಾಳೆ ರಿಪೇರಿಗೆ ಅಂತ ಸ್ಯಾಂಕ್ಷನ್ ಮಾಡ್ತೀವಿ ಅಂತ ಹೇಳಿ ನಾಳೆ ರಿಪೇರಿಗೆ ಅಂತ 300 400 ಮಾಡಿದ್ರು. ಅವ್ರಿಗೆ ನಿನ್ನೆ ಕಾಂಟ್ರಾಕ್ಟ್ರು ದುಡ್ಡು ಬಂತಲ್ಲ, ಯಾರಾದ್ರೂ ನಿಮಗೂ ಕೊಟ್ಟರು ನೀವು ನಿಂತ್ಕೋರಿ ಅಂತಾಗೆ, ಇರ್ಲಿ ಬಿಡು ಅಂತ ಹೇಳ್ಬಿಟ್ಟು ಸಾಲ ಮಾಡಿ ತಂದು ಹಾಕೊಂಡು ನಿಂತಿದ್ರು ತಾನೇ ಗೊತ್ತಾಯ್ತದಿತ್ತು. ಮನೆಯ ಮಠ ಅಡ ಇಟ್ಬಿಟ್ಟು ಸರ್ಕಾರದ ದುಡ್ಡು ಬಂದ್ರೆ ಲೋಕಸಭೆ, ಹೋದ್ರೆ ಸರ್ಕಾರದ ದುಡ್ಡು, ಹೋದವನು ಮಂಡ್ಯ ರೈತ ತೀರೋದವರು. 2 ಗಂಟೆ ನೀರು ಕೊಟ್ಟಿದ್ರು. ಇವತ್ತು ಎಲೆಕ್ಷನ್ ಮುಗಿಯೋದ್ ಗಂಟೆಗೆ ಈ ಭತ್ತೆಲ್ಲ ಕಬ್ಬು ಭತ್ತ ಹೆಂಗೋ ಒಂದು ನೆಲೆ ಆಗಿರೋದು, ಎಲ್ಲ ತೆಂಗಿನ ಮರಗಳು ಒಣಗಿ ಉಳ್ತಾ ಕೂತಿದೆ. ಅದರಿಂದ ದಯಮಾಡಿ ಇಂಥ ಅವಕಾಶಗಳಿಗೆ, ಇವರ ಸ್ವಾರ್ಥ ರಾಜಕಾರಣಕ್ಕೆ ದಯಮಾಡಿ ಯಾರು ಕಿವಿ ಕೊಡಬೇಡಿ. ಯಾರು ಯಾರು ಎಲ್ಲಿಂದ ಏನು ಕುಮಾರಸ್ವಾಮಿ ಅವ್ರೇನು ಪಾಕಿಸ್ತಾನ ತಂದು ನಿಲ್ಸಿಲ್ಲ ನಾವು. ಅವರು ಇದೇ ಜಿಲ್ಲೆಗೆ 40-50 ವರ್ಷಗಳಿಂದ ಬೇಕಾದಷ್ಟು ಮಾಡ್ಕೊ ಬಂದಿರೋ ಮಂತನೇ. ಮೈಸೂರಿಂದ ಹೋಗಿ ಬಾದಾಮಿಗೆ ನಿಲ್ಬೋದಂತೆ, ಕಲಬುರಗಿಯಿಂದ ಬಂದು ಮೈಸೂರಲ್ಲಿ ನಿಲ್ಬೋದು, ಚಾಮರಾಜನಗರದ ಏನ್ ಇವ್ರ ಮಾತುಗಳಿಗೆ ಅರ್ಥ ಇಲ್ಲದೆ ಇರೋದು. ಅವ್ರ ಬೆನ್ನೆ ನೋಡ್ಕೊಳ್ಳೋದಿಲ್ಲ ಅವರು, ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ನಾವೇನ್ ಮಾತಾಡ್ತಾ ಇದೀವಿ ಅಂತ. ಅದು ಬಿಟ್ಟು ಎಲ್ಲಾ ತರದ ಈ ತರ ಟೀಕೆ ಟಿಪ್ಪಣಿಗಳನ್ನ ಮಾಡ್ಬೇಕಾದ್ರೆ ಈಸಿಯಾಗಿ ಮಾಡ್ತಾರೆ. ದಯಮಾಡಿ ಇವತ್ತು ಯಾರು ದಡ್ರಲ್ಲ, ಎಲ್ಲ ವಿದ್ಯಾವಂತರಿದ್ದಾರೆ. ಮೋದಿಯವರು ಖಂಡಿತ 400 ಸೀಟ್ಗಳನ್ನ ಗೆದ್ದು ಇವತ್ತು ಕುಮಾರಸ್ವಾಮಿ ಅವರು ಮುಂದಿನ ಅವ್ರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಆಗೋದು ಯಾವ ಭಗವಂತನೂ ತಪ್ಸಕ್ಕಾಗಲ್ಲ. ದಯಮಾಡಿ ಕೆರಗೋಡು ಭಾಗದ ಎಲ್ಲಾ ಜನಗಳು ಎರಡು ಪಕ್ಷದಿಂದ, ಅದರಲ್ಲೂ ಬಿಜೆಪಿಯವರಂತೂ ಶ್ರಮ ವಹಿಸಿ ಮನೆ ಮನೆಗೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಪ್ರತಿ ಮನೆಗೆ ಮಂದಟ್ ಮಾಡ್ಕೊಡ್ತಾ ಇದ್ದಾರೆ. ಅಕ್ಕ ತಂಗಿಯರು ತಿಳ್ಕೋಬೇಕು, 2000 ರೂಪಾಯಿ ಯಾರಪ್ಪನ ಮನೆ ದುಡ್ಡು ಅಲ್ಲ. 2000 ರೂಪಾಯಿ ಏನೂ ಆಗೋಗುದಿಲ್ಲ. 1 ಕೆಜಿ ಬಾರ್ತಂದ್ರೆ ಆಗೋಯ್ತದು, ಆಯ್ತಾ? 2 ಲಕ್ಷನೇ ಮನ್ನಾ ಮಾಡಿದ್ದಾರೆ ಕುಮಾರಣ್ಣ. ತಿಂಗಳು ತಿಂಗಳು 2000, ಅದು ಅರ್ಧ ಜನಕ್ಕೆ ಬರ್ತಾರೆ, ಅರ್ಧ ಜನಕ್ಕೆ ಬರ್ತಾ ಇಲ್ಲ. ಈ ತಿಂಗಳು ಬಂದ್ರೆ ಮುಂದಿನ ತಿಂಗಳಿಲ್ಲ, ಮತ್ತೊಂದು ತಿಂಗಳಿಲ್ಲ, ಎಲೆಕ್ಷನ್ ಆದ್ಮೇಲೆ ಅದು ಇಲ್ಲ ಬಿಡಿ ಖಂಡಿತ. ಅದರಿಂದ ದಯಮಾಡಿ ಎಲ್ಲರೂ ಅದೆಲ್ಲ ಬಿಟ್ಟು ಯಾರು ಫ್ರೀ ಬಸ್ ಯಾರು ಕೇಳಿದರು? ಏನ್ ದಿನ ಮನೆ ಸಂಸಾರ ಬಿಟ್ಬಿಟ್ಟು ಬ್ಯಾಗ್ನ ತಕೊಂಡು ಫ್ರೀ ಬಸ್ ಅಂತ ಓಡೋದರ? ಯಾತಕ್ ಬೇಕಿತ್ತು? ಈಗ ಆ ದುಡ್ಡ ತುಂಬಕ್ಕೆ ಇನ್ನೊಂದು ಇಲಾಖೆಯಿಂದ ಕಿತ್ತಿ ತುಂಬ್ತಾವ್ರೆ. ಆಲೆ ಒಂದ್ ವರ್ಷ ಆಯ್ತು ಸರ್ಕಾರ ಬಂದು, ಒಂದೆಲ್ಲೂ ಒಂದು ಟಾರ್ ರೋಡ್ ಆಗ್ಲಿಲ್ಲ, ಒಂದ್ ನಾಲೆ ಆಗ್ಲಿಲ್ಲ, ಒಂದ್ ಏನೂ ಆಗ್ಲಿಲ್ಲ, ಒಂದ್ ಹಾಸ್ಪಿಟ್ಲ್ ಆಗ್ಲಿಲ್ಲ.
ಒಂದು ಹಾಸ್ಪಿಟಲ್ ಮಾಡಿಸ್ಬೋದಿತ್ತು.
ಮಂಡ್ಯ ಹಾಸ್ಪಿಟ್ಲ್ ಅಲ್ಲಿ ಹೆರಿಗೆ ಹಾಸ್ಪಿಟ್ಲ್ ಇಲ್ಲದೆ ಬಾಣಂತಿರು ಪಾಪ ಹೆರಿಗೆ ಈಚೆ ಮಲ್ಕೋತಾವ್ರೆ, ಅದ್ ನೋಡಿದ್ರೆ ಹೊಟ್ಟೆ ಉರಿತದೆ. ಇಂಥವೆಲ್ಲ ವ್ಯವಸ್ಥೆಗಳು ಕಣ್ಣಾರ ನೋಡಿ ಇಂಥ ಇನ್ನೂ ಇದಾರಲ್ಲ ಅನ್ಬೇಕು. ಯಾಕೆ ಅದೇ 300 ಕೋಟಿ ಇಲ್ಲಿ ಕಂಟೆಂಟ್ ಕೊಟ್ಟು ನಾಳೆ ಹಾಕು ಅನ್ನೋ ಬದಲ ಹಾಸ್ಪಿಟ್ಲ್ ಮಾಡೋರು, ಹೆರಿಗೆ ಹಾಸ್ಪಿಟ್ಲ್ ಮಾಡೋರು. ಏನೋ ಇವೆಲ್ಲ ಅವ್ರವರ ಉದ್ದೇಶಗಳು ಏನೇನು ಇದೆಲ್ಲ ಜನನ ತಪ್ಪಿಸೋ ಒಂದು ಇದಿದೆ. ಅದರಿಂದ ದಯಮಾಡಿ ತಾವೆಲ್ಲರೂ ಮೋದಿ ಕೈ ಬಲಪಡಿಸೋಕೆ ನಮ್ಗೆಲ್ಲ ಕುಮಾರಣ್ಣ ಮುಂದಕ್ಕೆ ಶಕ್ತಿಯಾಗಿ ಮಾಡ್ಕೊಡ್ಬೇಕು ಅಂತ ನೀವೆಲ್ಲರೂ ಹೆಚ್ಚಿನ ರೀತಿಯ ಮತ ಕೊಡ್ಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೀನಿ.
ನಮ್ಮ ಇನ್ನೊಬ್ಬರ ಪಕ್ಷದ ಮುಖಂಡರು ಮಾಜಿ ಅಧ್ಯಕ್ಷ ತಿಮ್ಮೇಗೌಡರು ಮಾತಾಡ್ತಾರೆ. ಎರಡೆರಡು ಮಾತಲ್ಲಿ ಮುಗಿಸ್ಬೇಕು. ನಮ್ಮ ಬಾಣ್ಸೋಡಿ ಶ್ರೀಧರಣ್ಣ ಮೇಲ್ಗಡೆ ಬಣ ಬಣ ಮೇಲ್ಗಡೆ.
ಎಲ್ಲ ನಮ್ಮ ಕೆರಗೋಡು ಹೋಬಳಿಯ ಎರಡೂ ಪಕ್ಷದ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ವಿಚಾರವನ್ನ ತುಂಬಾ ಮಾತಾಡಿದ್ದಾರೆ, ಹೆಚ್ಚು ಮಾತಾಡುವಂತ ಅವಶ್ಯಕತೆ ಇಲ್ಲ. ನನಗೆ ಮೈಕ್ ಇಟ್ಕೊಂಡ್ರೆ ನನ್ಗೆ ವಾರೆಂಟು. ಸೊ ಹಂಗಾಗಿ ನಾವು 2 ನಿಮಿಷ ಅಂದ್ರೆ 2 ನಿಮಿಷದಲ್ಲಿ ಮುಗಿಸ್ಬೇಕು. ಬಂಧುಗಳೇ, ತಾವೆಲ್ಲ ಕೂಡ ನೋಡಿದಿರಿ, ಈಗ ಇದುವರೆಗೆ ಕುಮಾರಣ್ಣಂಗೆ ಯಾಕೆ ಓಟ್ ಹಾಕ್ಬೇಕು ಅಂತಕ್ಕಂಥದನ್ನ ಈಗ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಅದ್ರ ಜೊತೆಯಾಗಿ ನಾನು ಹೇಳೋದಾದ್ರೂ ಇಷ್ಟೇ, ಬಹುಶಃ ಎಷ್ಟು ಜನ ನಿನ್ನೆ ದಿನ ಪತ್ರಿಕೆಯಲ್ಲಿ ನೋಡಿದಿರಿ ಗೊತ್ತಿಲ್ಲ, ಈ ಭಾರತದ ದೇಶದ ಆರ್ಥಿಕ ವ್ಯವಸ್ಥೆ ಭೂಮಿ ಇದು ಪಾತಾಳಕ್ಕೆ ಕೊಡ್ತಾ ಇತ್ತು. ಆದ್ರೆ ಈವಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಲರ್ ಎದುರು ನಮ್ಮ ಭಾರತ ದೇಶದ ರೂಪಾಯಿ ಸ್ವಿಂಗ್ ಆಗ್ತಾ ಇದೆ, ಕುಣಿತಾ ಇದೆ. ಅದರ ಅರ್ಥ ಏನಪ್ಪಾ ಅಂದ್ರೆ ನಮ್ಮ ಭಾರತ ದೇಶ ಬಲಾಢ್ಯ ಆಗ್ತಾ ಇದೆ. ಭಾರತ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಗತೀಕರಣದಲ್ಲಿ ನಾವು ಮೇಲೆ ಹೋಗ್ತಾ ಇದೀವಿ. ಅದರ ಅರ್ಥ ನಾವು ಆರ್ಥಿಕ ಮುನ್ನಡೆಯನ್ನು ಸಾಧಿಸ್ತಾ ಇದ್ದೀವಿ, ನಾವು ಕೈಗಾರಿಕೀಕರಣದಲ್ಲಿ ಮುನ್ನಡೆ ಸಾಧಿಸ್ತಾ ಇದೀವಿ. ರೈತಾಪಿ ವರ್ಗದ ಏನೇನು ಬೆಳೆ ಬೆಳೀತಾರೆ ಅದನ್ನ ಸಂಸ್ಕರಣೆ ಮಾಡಿ ಅದರಲ್ಲಿ 7-8 ತರ, ಈಗ ಒಂದು ಭತ್ತ ಬೆಳಿತಾನೆ ರೈತ, ಅದರಲ್ಲಿ ಅಕ್ಕಿ ಮಾಡ್ತಾನೆ, ತೌಡು ಬರುತ್ತೆ, ನುಚ್ಚು ಬರುತ್ತೆ, ಅಕ್ಕಿ ಬರುತ್ತೆ, ತೌಡಲ್ಲಿ ಎಣ್ಣೆ ತೆಗಿತಾರೆ. ಎಷ್ಟು ಜನ ಗೊತ್ತಿದೆಯೋ ಗೊತ್ತಿಲ್ಲ. ನೀವೇನ್ ತಾಯಿ ಅಡಿಗೆ ಮಾಡ್ತೀರಿ ಮನೇಲಿ, ಕಜ್ಜಾಯ ಮಾಡ್ತಿರೋ, ಉಪ್ಪಿಟ್ಟು ಹಾಕ್ತಿರೋ, ಆ ಎಣ್ಣೆ ಎಡಿಬೆಲ್ಲ ಆಯಲ್ ಅಂತ ನೀವು ಬೆಳಿತಕ್ಕಂಥ ಭತ್ತದಲ್ಲೇ ಆ ಎಣ್ಣೆ ಉತ್ಪತ್ತಿ ಆಗುತ್ತೆ. ಸೊ ಇದಕ್ಕೆ ಟ್ಯಾಕ್ಸ್ ಬರುತ್ತೆ ನಾವು ಬೇರೆ ದೇಶಕ್ಕೆ ಕಳಿಸಿದ್ರೆ. ಹೀಗಾಗಿ ಇಂಥ ಚಿಂತಕರಿಗೆ ನಾವು ಓಟ್ ಹಾಕ್ಬೇಕು. ಇಂಥ ಕ್ಯಾಬಿನೆಟ್ ಅಲ್ಲಿ ಈ ಒಂದು ಕೃಷಿ ಮಂತ್ರಿ 100% ಕುಮಾರಣ್ಣ ಹಾಗೆ ಆಗ್ತಾರೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ಅಂತ ನನ್ನ ಕಳಕಳಿ ಮನವಿ.
ಬಂಧುಗಳೇ, ಜೊತೆಗೆ ಈಗ ಬೇರೆದೆಲ್ಲ ಬಿಟ್ಟಾಕ್ತೀನಿ, ಎಲ್ಲ ಕುಮಾರಣ್ಣನ ಮಾಡಿರೋ ಕಾರ್ಯಕ್ರಮ ಎಲ್ಲ ಗೊತ್ತಿದೆ. ಎಸ್ ಎಂ ಕೃಷ್ಣ ಅವ್ರ ಮನೆ ಮುಂದೆ ಎಣ ಇಟ್ಕೊಂಡು ಸರಾಯಿ ನಿಲ್ಸೋ ನಿನ್ ಮನೆ ತಿನ್ನುವಾಗ ನನ್ ತಾಲಿ ಹೋಗ್ತಾ ಇದೆ ಅಂತ ತುಂಬಾ ಹೆಣ್ಮಕ್ಳು ಧರಣಿ ಮಾಡಿದ್ರು. ಪತ್ರಿಕೆ ಗೊತ್ತಿದೆ, ಅದು ಇನ್ನೂ ಕೂಡ ಪತ್ರಿಕಾ ರೆಕಾರ್ಡ್ ಅಲ್ಲಿ ಇದೆ. ಸೊ ಅಂತದನ್ನ ಒಂದು ಮನಗಂಡು ನಮ್ಗೆ ಹೆಣ್ಮಕ್ಳು ಒಳ್ಳೇದ್ ಮಾಡ್ದಂತ ಅವರು ಕುಮಾರಣ್ಣ ಚೀಫ್ ಮಿನಿಸ್ಟರ್ ಆಗಿದ್ದಾಗ. ಸೊ ಹಾಗೆ ಈಗ ನಾವೇನಪ್ಪ ಮಾಡ್ಬೇಕು ಅಂದ್ರೆ ಬರೀ ಭಾಷಣ ಓಟ್ ಕೊಡಲ್ಲ, ಅದ್ರ ಜೊತೆಗೆ ನಾವೇನ್ ಮಾಡಬೇಕಪ್ಪ ಅಂದ್ರೆ ಎಷ್ಟು ಜನಕ್ಕೆ ನಿಮ್ ಬಂಧು ಬಳಗ, ಅಕ್ಕ ತಂಗಿ, ಅಣ್ಣ ತಮ್ಮ, ಸ್ನೇಹಿತರು ಇದ್ದಾರೆ, ಅವರ ಫೋನ್ಗಳು ಎಷ್ಟು ಜನಕ್ಕಿದೆ 26ನೇ ತಾರೀಕು ತನಕ ದಯಮಾಡಿ.
ಎರಡು ಪಕ್ಷದವರು 26ನೇ ತಾರೀಕು ತನಕ ಹಗಲಿರುಳು ಶ್ರಮಿಸಿ ಅವ್ರನ್ನ ಹೆಚ್ಚಿನ ಅಧಿಕ ಬಹುಮತದಿಂದ ಗೆಲ್ಸ್ಕೊಡ್ಬೇಕು. ಈ ಡೆಲ್ಲಿಗೆ ಹೋದ್ಮೇಲೂ ನೋಡ್ಬೇಕು ಮಂಡ್ಯ ಜನ ಯಾವ ಮತದಾನ ಮಾಡಿ ಅದ್ಭುತವಾದ ಲೀಡ್ ಕೊಟ್ಟಿದ್ದಾರೆ ಅಂತ ಡೆಲ್ಲಿಲೂ ನಮ್ದು ಮಾತುಕತೆ ಆಗಷ್ಟು ನಾವು ಅವ್ರನ್ನ ಲೀಡ್ ಕೊಟ್ಟು ಗೆಲ್ಸ್ಬೇಕು. ಬಹು ಮುಖ್ಯವಾಗಿ ನಾವೆಲ್ಲರೂ ಏನ್ ತಿಳಿಸ್ಬೇಕಾಗಿದೆ, ನಮ್ಮ ಮನೆಗಳಲ್ಲಿ ಏನು ಗ್ಯಾರಂಟಿ ಗ್ಯಾರಂಟಿ ನಮ್ಗೆ ಓಟ್ ಆಗತ್ತೆ ಅಂತಾರೆ. ಗ್ಯಾರಂಟಿಗೆ ಓಟ್ ಹಾಕಿದ್ರೇನು, ಕುಮಾರಣ್ಣಂಗೆ ಓಟ್ ಹಾಕಿದ್ರೇನು, ಅವ್ರು ಮಾಡಿರೋ ಅಭಿವೃದ್ಧಿ, ಯಡಿಯೂರಪ್ಪ ಅವ್ರು ಮಾಡಿರೋ ಅಭಿವೃದ್ಧಿ ನಾವು ಹೆಚ್ಚಿನ ಬಗ್ಗೆ ತಿಳಿಸ್ಬೇಕಾಗಿದೆ. ವಿಶೇಷವಾಗಿ ಕುಮಾರಣ್ಣಂಗೆ ಹಾಕೋ ಒಂದೊಂದು ಅಮೂಲ್ಯವಾದ ಮತ ನಮ್ಮ ಜಿಲ್ಲೆ ಹಿಂದೆಂದೂ ಕಾಣದ ಅಭಿವೃದ್ಧಿ ಪಥಕ್ಕೆ ಹೋಗತ್ತೆ ಅಂತ ಕೇಳ್ಕೊತಾ ತಮ್ಮೆಲ್ರಿಗೂ ಕೈ ಮುಗ್ದು ಪ್ರಾರ್ಥನೆ ಮಾಡ್ತೀನಿ. ಎರಡೂ ಪಕ್ಷದವರು ಒಗ್ಗಟ್ಟಾಗಿ ಕೆಲಸ ಮಾಡಿ ನಮ್ಮ ನೆಚ್ಚಿನ ನಾಯಕರಾದ ಕುಮಾರಣ್ಣನ ಗೆಲುವಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೈ ಮುಗ್ದು ವಿನಂತಿ ಮಾಡ್ತೀನಿ. ಧನ್ಯವಾದಗಳು.
NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಜನನಾಯಕರು, ಮಾತೃಹೃದಯಿ, ರೈತ ನಾಯಕ, ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರ ಸುಪುತ್ರರಾದಂಥ ಎಚ್ ಡಿ ಕುಮಾರಸ್ವಾಮಿರವರು ಅಭ್ಯರ್ಥಿಯಾಗಿರೋದು ನಮ್ಮೆಲ್ಲರ ಸೌಭಾಗ್ಯ, ಹೌದೋ ಇಲ್ವೋ? ಇವತ್ತು ಒಂದು ಸಣ್ಣ ಘಟನೆ ನೀವೇ ನೆನ್ಸ್ಕೊಳ್ಬೇಕು. 3 ತಿಂಗಳ ಹಿಂದ್ಗಡೆ ಯಾವ ರೀತಿ ಕೆರಗೋಡು ಅಂತ ಹೇಳಿದ್ರೆ ಎಲ್ಲಾ ಕೋಮ್ಗಳು, ಎಲ್ಲಾ ಸಮುದಾಯಗಳು ಅನ್ಯೂನ್ಯವಾಗಿ ಇಷ್ಟು ದಶಕಗಳ ಕಾಲ ಸ್ವತಂತ್ರ ನಮ್ಮ ಆದ್ಮೇಲೆ ಇಷ್ಟು ದಶಕಗಳ ಕಾಲ ಎಲ್ಲರೂ ಸಾಮರಸ್ಯದಿಂದ ಬದುಕಿದಂತ ಒಂದು ನಮ್ಮ ಗ್ರಾಮ ಕೆರಗೋಡು. ಆದ್ರೆ ನಮ್ಮ ನಮ್ಮ ಮಧ್ಯದಲ್ಲೇ, ನಮ್ಮ ಸಮುದಾಯಗಳ ಮಧ್ಯದಲ್ಲೇ ಕಿಚ್ಚನ್ನ ತಂದು ತರೋ ರೀತಿನಲ್ಲಿ ನಮ್ಮ ಮಧ್ಯದಲ್ಲೇ ಕಿಡಿ ಹಾಕಿ ನಾವುಗಳೇ ಕಿತ್ತಾಡೋ ರೀತಿನಲ್ಲಿ ಮಾಡಿದಂತ ಯಾವ್ದಾರೋ ಒಂದು ಸರ್ಕಾರ ಇತ್ತು ಅಂತ ಹೇಳಿದ್ರೆ ಅದು ಈ ಕಾಂಗ್ರೆಸ್ ಸರ್ಕಾರ. ಇವತ್ತು ಬಂದು ಸಮುದಾಯಗಳು, ಬೇರೆ ಬೇರೆ ಜಾತಿಗಳು ಕಿತ್ತಾಡೋ ರೀತಿನಲ್ಲಿ ಮಾಡಿದಂಥದ್ದು ಈ ಕಾಂಗ್ರೆಸ್ ಸರ್ಕಾರ.
ಕೋಮ್ಗಳು ಕಿತ್ತಾಡ್ಲಿ, ಮನೆಯಲ್ಲೇ ತಂದಾಕುವಂತ ನೀತಿಯನ್ನ, ಒಡೆದಾಳುವ ನೀತಿಯನ್ನ ತಂದಾಕಿರುವಂತದ್ದು ಈ ಕಾಂಗ್ರೆಸ್ ಸರ್ಕಾರ. ಎಲ್ಲೋ ಬ್ರಿಟಿಷರ ಕಾಲದಿಂದ ಇವರು ಕಲ್ತ್ಕೊಂಡ್ ಬಂದಿರೋದು ಅಂತ ಅನ್ಸುತ್ತೆ. ಇವತ್ತು ದೇಶದಲ್ಲಿ ಅತಿ ದೊಡ್ಡ ವಿವಾದ ಆದಂತ ಅಯೋಧ್ಯೆಯಲ್ಲಿ 500 ವರ್ಷಗಳ ಕಾಲದಿಂದ ಅಲ್ಲಿ ರಾಮ ಮಂದಿರ ಆಗ್ಬೇಕು ಅನ್ನೋ ಹೋರಾಟವನ್ನ ಶಾಂತಿಯುತವಾಗಿ ಬಗೆಹರಿಸಿ ಮಾದರಿ ರೂಪದಲ್ಲಿ ನಮ್ಮೆಲ್ರಿಗೂ ತಿಳಿಸ್ಕೊಟ್ಟಂತವ್ರು ಯಾರು ಅಂತ ಹೇಳಿದ್ರೆ ಅದು ಪ್ರಧಾನ ಮಂತ್ರಿ ನರೇಂದ್ರ ಮೋದಿರವರು. ಅಲ್ಲಿ ನಮ್ಮೆಲ್ಲರ, ನಮ್ಮ ಸಂಪೂರ್ಣ ದೇಶದ ಜನತೆಯ ಆಸೆಯಂತೆ ಅಲ್ಲಿ ಪವಿತ್ರವಾದ ರಾಮ ಮಂದಿರವನ್ನ ನಿರ್ಮಾಣ ಮಾಡಿ ಬೇರೆಯವ್ರಿಗೂ ಕೂಡ ಅನ್ಯಾಯ ಆಗದಿರೋ ರೀತಿಯಲ್ಲಿ ಅವ್ರಿಗೂ ಕೂಡ ವಿಶ್ವಾಸಕ್ಕೆ ತಗೊಂಡು ಮಾಡಿದಂಥದ್ದು ನರೇಂದ್ರ ಮೋದಿರವರ ಈ ಬಿಜೆಪಿ ಸರ್ಕಾರ. ಆದ್ರೆ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ಸಣ್ಣ ಧ್ವಜವನ್ನ ಅದ್ರ ರಾಮ ಮಂದಿರ ಉದ್ಘಾಟನೆಯ ಸಂಕೇತವಾಗಿ ನಾವು ಒಂದು ಧ್ವಜವನ್ನ ಆರಿಸ್ಕೊಳ್ತೀವಿ, ಹನುಮ ದೇವಸ್ಥಾನದ ಎದುರುಗಡೆ ಒಂದು ಹನುಮ ಧ್ವಜವನ್ನ ಆರಿಸ್ಕೊಳ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅವಕಾಶ ಮಾಡದೇನೆ ಅದನ್ನ ಕಿತ್ತಾಕುವಂತ ಕೆಲಸವನ್ನ ಮಾಡೋದಕ್ಕೆ ಕೈ ಹಾಕ್ದಂತವ್ರು ಈ ಕಾಂಗ್ರೆಸ್ ಸರ್ಕಾರ. ಒಂದು ಊರ್ನಲ್ಲಿ ಶಾಂತಿ ಕಾಪಾಡಕ್ ಆಗದಿದ್ದವರು ದೇಶವನ್ನ ಕಾಯೋರು ಎಂತವ್ರು ನೀವು? ಇದು ಸಾಧ್ಯ ಆಗ್ತದ ಅದು? ಇವರು ಆಡಳಿತಕ್ಕೆ ಇವತ್ತು ಯೋಗ್ಯತೆ ಇಲ್ಲದೆ ಇರುವಂತವ್ರು ಈ ಕಾಂಗ್ರೆಸ್ ಸರ್ಕಾರದವರು. ಆದ್ರೆ ಕಾಂಗ್ರೆಸ್ನಲ್ಲೂ ಕೂಡ ನಮ್ಮ ಜನತೆ, ದಯವಿಟ್ಟು ನಾನು ಕೈ ಮುಗಿದು ಮನವಿ ಮಾಡ್ತೀನಿ, ಅವರ ಇವತ್ತು ತಾತ್ಕಾಲಿಕವಾಗಿ ಘೋಷಣೆ ಮಾಡಿರುವಂತಹ ಈ ಡೋಂಗಿ ಗ್ಯಾರಂಟಿಗಳಿಗೆ ಮರುಹೋಗ್ದೇನೆ. ಇವತ್ತು ನೋಡಿ, ದೇಶದಲ್ಲೇ ಪ್ರಥಮವಾಗಿ ವೃದ್ಧರಿಗೆ ಒಂದು ವೇತನವನ್ನ ಘೋಷಣೆ ಮಾಡಿದಂತವರು ಇದೇ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿರವರು. ನಮ್ಮ ರೈತಾಪಿ ಕುಟುಂಬದಲ್ಲಿ 200 ರೂಪಾಯಿಂದನೇನೋ ಶುರು ಮಾಡಿದ್ರು. 200-400 ರೂಪಾಯಿಂದ 300 ರೂಪಾಯಿಗೆ ವೃದ್ಧರಿಗೆ ವೇತನವನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಶಾಸನವನ್ನ ಕೊಡಬೇಕು ಅಂತ ಹೇಳಿ ಶುರು ಮಾಡಿದಂತವ್ರು ಕುಮಾರಸ್ವಾಮಿರವರು. ಮಹಿಳೆಯರ ಬಗ್ಗೆ ವಿಶೇಷವಾಗಿ ಕಾಳಜಿ ಇಟ್ಕೊಂಡು ಅವ್ರಿಗೆ ಗರ್ಭಿಣಿಯರಾದಂತ ಸಮಯದಲ್ಲಿ ಮಡಿಲು ಕೊಟ್ಟು ಅನೌನ್ಸ್ ಮಾಡಿದವರು ಇದೇ ಕುಮಾರಸ್ವಾಮಿರವರು. ತದನಂತರ BS ಯಡಿಯೂರಪ್ಪನವರು ಅಂಗವಿಕಲರಿಗೆ ವೇತನವನ್ನ ಘೋಷಣೆ ಮಾಡಿದ್ರು. ಎಲ್ಲಾ ವರ್ಗದವರಿಗೆ ಅವರು ಗೌರವಯುತವಾಗಿ ಜೀವನ ಮಾಡೋದಕ್ಕೆ ಇದು ಮಾಡಿದ್ರು. ಯಡಿಯೂರಪ್ಪನವರು ಮಹಿಳೆಯರಿಗೆ ಸೈಕಲ್ ಅನ್ನ ಮಹಿಳಾ ವಿದ್ಯಾರ್ಥಿಗಳಿಗೆ ಸೈಕಲ್ ಅನ್ನ ಕೊಡುವಂತದ್ದು ಮಾಡಿದ್ರು. ಎಲ್ಲಾ ಸರ್ಕಾರಗಳು ಅವ್ರವ್ರ ಕರ್ತವ್ಯವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಕಾಂಗ್ರೆಸ್ ಮಾತ್ರ ನಾನ್ ಮಾಡಿರೋದೇ ಗ್ರೇಟು, ನಾನ್ ಹಿಂದೆನೂ ಯಾರೂ ಮಾಡಿಲ್ಲ, ಮುಂದೆನೂ ಯಾರೂ ಮಾಡಿಲ್ಲ ಅನ್ನೋ ಒಂದು ಈ ಗ್ಯಾರಂಟಿಗಳನ್ನ ಅದನ್ನೇ ದೊಡ್ಡದಾಗಿ ಘೋಷಣೆ ಮಾಡ್ಕೊಂಡು ಇವತ್ತು ಬಂದು ಬಂದು ಅವ್ರಿಲ್ಲ ಅಂದ್ರೆ ನಮ್ ಜೀವನ ನಡೀತಾ ಇರ್ಲಿಲ್ಲ ಅನ್ನೋ ರೀತಿನಲ್ಲಿ, ನಮ್ ಸ್ವಾಭಿಮಾನನೇ ಇಲ್ವೇನೋ, ನಮ್ ಶಕ್ತಿನೇ ಇಲ್ವೇನೋ ಅನ್ನೋ ರೀತಿನಲ್ಲಿ ಇವತ್ತು ಬಂದಿರುವಂತದ್ದು ಈ ಕಾಂಗ್ರೆಸ್ ಸರ್ಕಾರ. ಆದ್ರೆ ಅವ್ರು ನಿಜವಾಗ್ಲೂ ಮಾಡಿರೋದೇನು? ಮೊದಲು ದೇವರಾಜ ಅರಸು ಹಿಂದುಳಿದ ವರ್ಗದ ಅಭಿವೃದ್ಧಿ ವೇದಿಕೆಯಲ್ಲಿ 17 ಸಮುದಾಯಗಳ ಒಂದು ಫಂಡ್ ಇರ್ತಾ ಇತ್ತು. 17 ಸಮುದಾಯಗಳ ಅಭಿವೃದ್ಧಿಗೆ ಫಂಡ್ ಇರ್ತಾ ಇತ್ತು. ಒಕ್ಕಲಿಗರ ಸಮುದಾಯ, ವೀರಶೈವ ಸಮುದಾಯ, ಸವಿತ ಸಮಾಜ, ಬೇರೆ ಬೇರೆ ಎಲ್ಲಾ ಸಮುದಾಯಗಳಿಗೆ ಫಂಡ್ ಇದ್ದಂತ ಕಿತ್ತಾಕಿ SC ST ಅಭಿವೃದ್ಧಿ SC ST ನಿಗಮದಲ್ಲಿ ಇದ್ದಂತ 11,000 ಕೋಟಿಯನ್ನ ಕಿತ್ತು ಇವತ್ತು ಗ್ಯಾರಂಟಿಗಳಿಗೆ ಇವತ್ತು ಕೊಟ್ಟುಬಿಟ್ಟು ಅದೇ ದೊಡ್ಡ ಸಾಧನೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ನಿಮ್ಮ ಈ ಅಭಿವೃದ್ಧಿ ನಿಗಮಗಳಿಗೆ ಇದ್ದಿತ್ತು ಅಂತ ಹೇಳಿದ್ರೆ ಎಲ್ಲಾ ಸಮುದಾಯಗಳು ಇವತ್ತು ಅಭಿವೃದ್ಧಿ ಆಗ್ತಾ ಇತ್ತೋ ಇಲ್ವೋ? ಆದ್ರೆ ಅದನ್ನ ಇವರು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರೋ ದೊಡ್ಡ ಸಾಧನೆ. ನಾವಿಲ್ಲ ಅಂದ್ರೆ ರೈತಾಪಿ ವರ್ಗದವರು ಜೀವನ ಮಾಡಕ್ ಆಗ್ತಾ ಇಲ್ಲ ಅನ್ನೋ ರೀತಿನಲ್ಲಿ ಇವತ್ತು ಎದೆ ಕೊಟ್ಕೊಂಡು ಬರ್ತಾ ಇರುವಂತ ಈ ಕಾಂಗ್ರೆಸ್ ಸರ್ಕಾರ ದಯವಿಟ್ಟು ಇವರ ದುಸ್ಸಾಹಸವನ್ನ ಇಲ್ಲಿಗೆ ಮುಗಿಸ್ಬೇಕು. ನಾವೆಲ್ಲರೂ ನಮ್ಮ ರೈತರ ಸಾಲವನ್ನ ಮನ್ನಾ ಮಾಡಿದಂತ ಏಕೈಕ ನಾಯಕ ಕುಮಾರಸ್ವಾಮಿರವ್ರನ್ನ NDA ಅಭ್ಯರ್ಥಿನಾಗಿ ಇವತ್ತು ಹೊರಹೊತ್ತ ಮಹಿಳೆ ಚಿಹ್ನೆ ಅಡಿ ಅವರು ನಿಂತಿರುವಂತವ್ರನ್ನ ಅತಿ ಅಂತರದ ಮತದಿಂದ ಗೆಲ್ಲಿಸಿ ಅವರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆ ಕೈ ಜೋಡಿಸಿ ಬರೀ ಈ ರಾಜ್ಯದಲ್ಲ.
ನರೇಂದ್ರ.